ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟಿ ಇ ಟಿ ಎಕ್ಸಾಮಿನೇಷನ್ ಹತ್ರ ಆಗ್ತಾ ಇದೆ. ಸೊ ನಮ್ಮ ಪ್ರತಿಯೊಂದು ವಿಡಿಯೋಗಳಲ್ಲಿ ಟಿ ಇ ಟಿಗೆ ಬೇಕಾದಂಥ ಕೆಲವೊಂದು ಸೂಟೇಬಲ್ ಬುಕ್ಸ್, ಪ್ರಾಡಕ್ಟ್ಸ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವು ಕ್ಲಿಕ್ ಮಾಡಿ ಅದನ್ನು ನೋಡಿಕೊಂಡು ಯಾವ್ಯಾವ ಪ್ರಾಡಕ್ಟ್ಸ್ ಇದೆ ಟಿ ಇ ಟಿಗೆ ಸಂಬಂಧಪಟ್ಟಂಥ ಬುಕ್ಸು, ಅದನ್ನು ಕ್ಲಿಕ್ ಮಾಡಿ ಬೈ ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ. ಆ್ಯಂಡ್ ವಿಚಾರಕ್ಕೆ ಬರೋಣ ಈಗ. ಸೊ ನಾನು ಏನಕ್ಕೆ ಈ ಹಂತದಲ್ಲೇ ಇದೊಂದು ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಅಂದರೆ, ನೋಡಿ, ಡಿಸೆಂಬರ್ ಏಳನೇ ತಾರೀಕು ಏನು ಒಂದು T E T examination conduct ಆಗ್ತಾ ಇದೆ. ಈಗಾಗಲೇ ಟಿ ಇ ಟಿ ಅಫಿಷಿಯಲ್ ನೋಟಿಫಿಕೇಶನಲ್ಲಿ ಆ ಡೇಟ್ ಅನೌನ್ಸ್ ಆಗಿರುವಂಥದ್ದು. ಸೊ ಅಲ್ಲಿ ಇನ್ ಕೇಸ್ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಪತ್ರಿಕೆಯಲ್ಲಿ ಇಲಾಖೆಯವರೇ ಯಾವುದಾದ್ರೂ ಪ್ರಶ್ನೆಗಳನ್ನು ತಪ್ಪಾಗಿ ಕೊಟ್ಟಿದ್ದೇ ಆದರೆ ಅಂತಹ ಸಂದರ್ಭಗಳಲ್ಲಿ ಇಲಾಖೆಯವರು ಏನು ಮಾಡ್ಬೋದು, ಯಾವ ರೀತಿ ಕ್ರಮವನ್ನು ತಗೊಳ್ತಾರೆ ಟಿ ಇ ಟಿ ಆಸ್ಪಿರೆಂಟ್ಸ್ಗೆ ಪೂರಕವಾಗಿ. ಸೊ ನಾನು ಏನಕ್ಕೆ ಈ ಹಂತದಲ್ಲೇ ಎಕ್ಸಾಮ್ಗೂ ಮುಂಚೆ ಇವೆಲ್ಲವನ್ನ ಹೇಳ್ತಾ ಇದ್ದೀನಿ ಅಂದರೆ, ಇಡೀ T E T notification copy ಏನಿದೆ, fifteen pages of P D F copy ಎಲ್ಲವನ್ನ ಎಲ್ಲರೂ ಓದ್ತಾರೆ ಅಂತ ಅನ್ಕೊಳ್ಳಿಕ್ಕಾಗಲ್ಲ. ಅದಕ್ಕೆ ಕೆಲವೊಂದಷ್ಟು ಪ್ರಮುಖವಾದಂಥ ಪಾಯಿಂಟ್ಸ್ ನಾನು ಎತ್ಕೊಂಡು ಅಫಿಷಿಯಲ್ ನೋಟಿಫಿಕೇಶನಲ್ಲಿ ಕ್ರಾಪ್ ಮಾಡಿ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡೋದು I think yellow somewhere ಕೂಡ ನಂಗೆ ಸರಿ ಅಂತ ಅನಿಸ್ತು. ಹಾಗಾಗಿ ಈ ಪ್ರಯತ್ನ ಮಾಡ್ತಾ ಇರುವಂಥದ್ದು. ತುಂಬ ಜನ ಕಳೆದ ವರ್ಷ ಟಿ ಇ ಟಿ ಎಕ್ಸಾಮಿನೇಷನ್ ಬರೆದು ರಿಸಲ್ಟ್ ಬರ್ಲಿಕ್ಕೆ ಬರ್ತಕ್ಕಂಥ ಸಂದರ್ಭಗಳಲ್ಲಿ ಈ ಪ್ರಶ್ನೆಯನ್ನು ಮಾಡಿದ್ರು. ಸರ್, ಇಲಾಖೆಯಿಂದನೇ ಕೆಲವೊಂದು ಸೋಷಿಯಲ್ ಸೈನ್ಸ್ ಕ್ವಶನ್ ಆಗಿರ್ಬೋದು, ಕನ್ನಡ ಪತ್ರಿಕೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಅವರೇ ಕೆಲವೊಂದು ಪ್ರಶ್ನೆಯನ್ನು ತಪ್ಪಾಗಿ ಕೊಟ್ಟಿದ್ದಾರೆ, ನಮಗೆ ತ್ರೀ ಮಾರ್ಕ್ಸ್ ಗ್ರೇಸ್ ಸಿಗ್ಬೋದಾ ಅಥವಾ ನಾಲ್ಕು ಮಾರ್ಕ್ಸ್ ಗ್ರೇಸ್ ಸಿಗ್ಬೋದಾ, ಹೀಗೆಲ್ಲ ಹಲವಾರು ಕಮೆಂಟ್ಸಲ್ಲಿ ತಮ್ಮ ಪ್ರಶ್ನೆಯನ್ನು ಅವ್ರು ಕೇಳ್ತಾ ಇದ್ರು. ಸೊ ಏನಕ್ಕೆ ಅಂದರೆ ಅವರ ಒಂದು ತಳಮಳ ಅಥವಾ ಕಳವಳ ಏನಪ್ಪಾ ಅಂತಂದ್ರೆ, ಬಾರ್ಡರ್ ಇರ್ತಾರೆ ಅವರು, ಏಯ್ಟಿ ಏಯ್ಟು ಏಯ್ಟಿ ಸೆವೆನ್ನು ಅಥವಾ so S C S T category one ಈ ಅಭ್ಯರ್ಥಿಗಳು ಬಂದ್ಬಿಟ್ಟು ಅಲ್ಲಿ ಏನಾಗುತ್ತೆ ಅಂದರೆ ಅವರೆಲ್ಲ ಏಯ್ಟಿ ಏಯ್ಟಿ ಒನ್ ತಗೊಂಡು ಬಾರ್ಡರ್ ಇರ್ತಾರೆ. ಸೊ ಅವರೇನು ಪಾಪ ಗ್ರೇಸ್ ಸಿಕ್ಬಿಟ್ರೆ ಇನ್ ಕೇಸ್ ಡಿಪಾರ್ಟ್ಮೆಂಟ್ ಕೊಡ್ತು ಅಂತಂದ್ರೆ ನಾವು ಎಲಿಜಿಬಲ್ ಆಗ್ಬಿಡ್ತೇವಲ್ಲ. ಸೊ ಆ ಒಂದು ಮನ್ಸಲ್ಲಿ ಆ ರೀತಿ ಅನ್ಕೊಂಡು ಅವರು, so it's a quite natural, ಸಹಜವಾಗಿ ಆ ಕಮೆಂಟ್ಸನ್ನು ಕಮೆಂಟ್ಸಲ್ಲಿ ತಮ್ಮ ಪ್ರಶ್ನೆಯನ್ನು ಅವರು ಕೇಳಿದರು. ಸೊ ಇನ್ ಕೇಸ್ ಡಿಪಾರ್ಟ್ಮೆಂಟ್ ಅವರೇ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನು ತಪ್ಪಾಗಿ ಕೊಟ್ಟಿದ್ದೆ ಆದರೆ ಅವ್ರು ಏನು ಮಾಡ್ತೀವಿ ಅಂತ ಅವರೇ ಹೇಳಿದ್ದಾರೆ ಈಗ ಅಧಿಕೃತವಾಗಿ. ಸೊ ಅದಕ್ಕೇನೆ ನಿಮಗೆ ಕ್ಲಿಯರ್ ಕಟ್ ಆಗಿ ಇದೊಂದು ಪಿಕ್ಚರ್ ಗೊತ್ತಾಗ್ಬಿಡ್ಲಿ ಅಂತಾನೆ ಅಫಿಷಿಯಲ್ ನೋಟಿಫಿಕೇಶನ್ ಕಾಪಿಯಲ್ಲಿ ಇದನ್ನು ನಿಮಗೆ ಕ್ರಾಕ್ ಮಾಡಿ ನಾನು ಕ್ರಾಪ್ ಮಾಡಿ ಇದನ್ನು ಹೇಳ್ತಾ ಇದ್ದೀನಿ. ಸೊ let's see, ಹಾಗೆ ಅಬ್ಸರ್ವ್ ಮಾಡಿ ನೋಡಿ. ಇಲ್ಲಿ ಟಿ ಇ ಟಿ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳಿಗೆ ನೀಡಲಾದ ಬಹು ಆಯ್ಕೆ ಉತ್ತರಗಳಲ್ಲಿ ನೀಡಿದ ನಾಲ್ಕು ಉತ್ತರಗಳು ತಪ್ಪಿದ್ದಲ್ಲಿ, ನೋಡಿ ಅರ್ಥ ಮಾಡ್ಕೊಳ್ಳಿ, ಟಿ ಇ ಟಿ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳಿಗೆ ನೀಡಲಾದ ಬಹು ಆಯ್ಕೆ ಉತ್ತರಗಳಲ್ಲಿ ನೀಡಿದ ನಾಲ್ಕು ಉತ್ತರಗಳು ತಪ್ಪಿದ್ದಲ್ಲಿ ಅಥವಾ ನೀಡಲಾದ ಪ್ರಶ್ನೆಯಲ್ಲಿ ಮುದ್ರಣ ದೋಷವಿದ್ದಲ್ಲಿ, ಅಗೇನ್ ತಪ್ಪಿದ್ದಲ್ಲಿ ವಿಷಯ ತಜ್ಞರಿಂದ ಪರಿಶೀಲನೆ ಮಾಡಿಸಲಾಗುವುದು. ತಪ್ಪಾದ ಪ್ರಶ್ನೆಯನ್ನ ಮೌಲ್ಯಮಾಪನಕ್ಕೆ ಪರಿಗಣಿಸದೆ. That is very important. In case department ಅವ್ರ ಕಡೆಯಿಂದ ಯಾವ್ದಾದ್ರು ಪ್ರಶ್ನೆಯನ್ನ ತಪ್ಪಾಗಿ ಕೊಟ್ಟಿದ್ದೆ ಆದ್ರೆ ಯಾವುದೇ ಕಾರಣಕ್ಕೂ ಅವರು ಮೌಲ್ಯಮಾಪನಕ್ಕೆ ಅದನ್ನ ಕನ್ಸಿಡರ್ ಮಾಡಲ್ಲ. ಬದಲಾಗಿ ಏನ್ ಮಾಡ್ತಾರೆ, ಅಂತಹ ಪ್ರಶ್ನೆಯನ್ನ ಡಿಲೀಟ್ ಮಾಡಲಾಗುವುದು ಹಾಗೂ ಅಂತಹ ಪ್ರಶ್ನೆಗೆ ಯಾವುದೇ ಕೃಪಾಂಕವನ್ನು ನೀಡಲಾಗುವುದಿಲ್ಲ. ನೀವು ಕೇಳ್ತಿರಲ್ಲ sir, in case question delete ಆಗ್ಬಿಟ್ರೆ ಗ್ರೇಸ್ ಕೊಡ್ತಾರಂತ, ಖಂಡಿತವಾಗ್ಲೂ ಇಲ್ಲ. ಪ್ರಶ್ನೆ ಡಿಲೀಟ್ ಆಯ್ತು ಅಂದ್ರೆ ಅದು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದೀವಿ ಅಂತ ಅರ್ಥ ಅಲ್ಲ. ಅವಾಗ ಏನಾಗುತ್ತೆ, ಓವರ್ ಆಲ್ ನೂರೈವತ್ತು ಪ್ರಶ್ನೆಗಳಲ್ಲಿ one or two questions department ಅವ್ರ ಕಡೆಯಿಂದನೇ ತಪ್ಪಾಗಿ ಪ್ರಿಂಟ್ ಆಗಿದ್ದಲ್ಲಿ one or two questions print ಆಯಿತು ಅಂದರೆ ನಿಮಗೆ ಓವರ್ ಆಲ್ ಮಾರ್ಕ್ಸು ಕಡಿಮೆ ಆಗ್ತಾ ಬರ್ತಾ ಇದೆ, ಕಡಿಮೆ ಆಗ್ತಾ ಬರುತ್ತೆ ಅದು. ಈಗ ನೂರೈವತ್ತರಲ್ಲಿ ಒಂದು ಪ್ರಶ್ನೆ ಡಿಲೀಟ್ ಮಾಡ್ತು ಅಂದರೆ ನಿಮಗೆ total number of questions one forty ನೈನ್ಗೆ ನಿಂತ್ಕೊಳ್ಳುತ್ತೆ. ಎರಡು ಪ್ರಶ್ನೆ ಡಿಲೀಟ್ ಆಯಿತು ಅಂದರೆ ಟೋಟಲ್ ನಂಬರ್ ಆಫ್ ಕ್ವಶನ್ಸ್ ಬಂದು ಒನ್ ಫಾರ್ಟಿ ಏಯ್ಟ್ಗೆ ನಿಂತ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ, ನಿಮಗೆ ಆ ಎಲಿಜಿಬಲ್ ಮಾರ್ಕ್ಸು ಕಡಿಮೆ ಆಗ್ತಾ ಹೋಗುತ್ತೆ. ಅವಾಗ ಸೊ ಈಗ ಒ ಬಿ ಸಿಗೆ ನೈಂಟಿ ಮಾರ್ಕ್ಸ್ ಇದ್ದಾಗ ಏನಾಗುತ್ತೆ, ಅವರು ಏಯ್ಟಿ ನೈನ್ ಬಂದರೂ ಪಾಸ್ ಆಗ್ತಕ್ಕಂಥ ಸಾಧ್ಯತೆಗಳು ಅವ್ರಿಗೆ ಅದು ವರದಾನವಾಗಿ ಸಿಗುತ್ತೆ. ಅದು ಅದು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮ್ಗೆ ಹೇಳ್ತೀನಿ ಅದು ಹೇಗೆ ಏನು ಅಂತ ಅಂದ್ಬಿಟ್ಟು. ಸೊ ಡಿಲೀಟ್ ಮಾಡಲಾಗುವುದು ಹಾಗೂ ಅಂತಹ ಪ್ರಶ್ನೆಗೆ ಯಾವುದೇ ಕೃಪಾಂಕವನ್ನು ನೀಡಲಾಗುವುದಿಲ್ಲ. ಈ ರೀತಿ ಡಿಲೀಟ್ ಮಾಡಲಾದ ಪ್ರಶ್ನೆಗಳನ್ನು ಹೊರತುಪಡಿಸಿ ಉಳಿದ ಒಟ್ಟು ಪ್ರಶ್ನೆಗಳ ಸಂಖ್ಯೆಯನ್ನು ಆಧರಿಸಿ ಶೇಕಡಾವಾರು ಲೆಕ್ಕ ಹಾಕಿ ಅರ್ಹತೆ ನಿರ್ಧರಿಸಲಾಗುವುದು. ಇನ್ ಕೇಸ್ ಎರಡು ಪ್ರಶ್ನೆ ಡಿಲೀಟ್ ಆಯಿತು ಅಂದರೆ ನೂರ ಐವತ್ತರಲ್ಲಿ ನೂರ ನಲವತ್ತೆಂಟು ಆಗುತ್ತೆ. ಅವಾಗ ಅವ್ರು ಎಷ್ಟು ಪರ್ಸೆಂಟು ಎಲಿಜಿಬಿಲಿಟಿಯನ್ನು ಪಡ್ಕೊಳ್ಳಿಕ್ಕೆ ನೀವು ಸ್ಕೋರ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಅದನ್ನು ಕ್ಯಾಲ್ಕುಲೇಟ್ ಮಾಡ್ಬಿಡ್ತು ಅಂತಂದರೆ ನಿಮಗೆ ಎಲಿಜಿಬಲ್ ಆಗ್ತಕ್ಕಂಥ ಒಂದು ಮಾನದಂಡ ಏನಾಗುತ್ತೆ ಅಲ್ಲಿ ಕಡಿಮೆ ಆಗುತ್ತೆ. ಅದನ್ನು ಹೇಳ್ತೀನಿ ನಾನು. ನಾನು ಏನಕ್ಕೆ ಈ ಹಂತದಲ್ಲಿ ಇವೆಲ್ಲವನ್ನ ಹೇಳ್ತಾ ಇದ್ದೀನಿ ಅಂದರೆ, ಬಿಫೋರ್ that ಎಕ್ಸಾಮ್ಗಿಂತ ಮುಂಚೆ ಇದ್ರ ಬಗ್ಗೆ ಮಾಹಿತಿ ಇದ್ರೆ ನೀವು ಯಾವುದೇ ಕಾರಣಕ್ಕೂ ಗ್ರೇಸ್ ಮಾರ್ಕ್ಸ್ಗೆ ನೀವು ಕಾಯ ಕಾಯ್ಲಿಕ್ಕೆ ಹೋಗಬಾರ್ದು ಬಾಳಲಿರೋರು. ಹಾಗಾಗಿ ದಯಮಾಡಿ ಈ ಕೃಪಾಂಕಗಳನ್ನು ಕೊಟ್ಬಿಡ್ತಾರೆ ಅಥವಾ ಎಲಿಜಿಬಲ್ ಮಾರ್ಕ್ಸ್ಗೆ ನಾವು ಸೀಮಿತ ಆಗುವಂಥದ್ದು, ಇಷ್ಟು ಬಂದರೆ ಸಾಕು ನನಗೆ, ನಮಗೇನಕ್ಕೆ ಮಾರ್ಕ್ಸು ಅಂತ ನೀವು ಆ ರೀತಿಯಾದಂಥ ಚಿಂತನೆಯನ್ನು ಮಾಡುವಂಥದ್ದು ದಯಮಾಡಿ ಇದರಿಂದ ಹೊರಗಡೆ ಬಂದ್ಬಿಡಿ. ನಾನು ಹೇಳ್ತೀನಲ್ಲ, ಪ್ರತಿಯೊಂದು ವಿಡಿಯೋಗಳು ನೂರ ಐವತ್ತಕ್ಕೆ ನೂರೈವತ್ತು ಅಂಕವನ್ನು ನಾನು ಪಡ್ಕೊಂಡೇ ಪಡ್ಕೊಳ್ತೀನಿ ಅಂತಕ್ಕಂಥ ಆಂಬಿಷನ್ಸ್, ಆ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ನೀವು ಪ್ರಿಪೇರ್ ಆಗಿದ್ದೆ ಆದರೆ ಕೊನೆ ಪಕ್ಷ ಒನ್ ಟ್ವೆಂಟಿ ಪ್ಲಸ್ ಸ್ಕೋರನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಥರ ಇರಬೇಕು, ಪ್ಯಾಷನ್ ಬೇಕು ಓದಬೇಕಾದ್ರೆ. ಆಮೇಲೆ ಸುಮ್ಮನೆ ಇಡೀ ಈ ಪುಸ್ತಕವನ್ನ ನಾವು ಮುಗಿಸ್ಬಿಡ್ತೀವಿ ಅಂತ ಅನ್ಕೊಂಡ್ರೆ ಈ ಕಡಿಮೆ ಅವಧಿಗಳಲ್ಲಿ ಅದೆಲ್ಲ ಸಾಧ್ಯ ಇಲ್ಲ. ಸ್ವಲ್ಪ ಕ್ರಮಬದ್ಧವಾಗಿ ಸಿಲೆಬಸ್ನ ಇಟ್ಕೊಂಡು ಕ್ವಶನ್ ಪೇಪರ್ಸ್ನ ಬಿಡಿಸ್ತಕ್ಕಂಥ ಒಂದು ಮೊರೆ ಹೋಗ್ಬೇಕಾಗತ್ತೆ ನೀವು. ಹಂಗೆ ಮಾಡ್ತು ಅಂತಂದಾಗ ಪ್ರಶ್ನೆಗಳನ್ನ ಹೇಗೆ ಕೇಳಲಾಗುತ್ತೆ, ಅದನ್ನ ಹೆಂಗೆ ಬಿಡಿಸೋದು, ಇವೆಲ್ಲ ಐಡಿಯಾಸ್ ಬಿಲ್ಡ್ ಆಗೋದು ನಿಮಗೆ ಕ್ವಶನ್ ಪೇಪರನ್ನ ನೀವು ಯಾವಾಗ ಬಿಡಿಸ್ತೀರೋ ಅವಾಗಷ್ಟೇ. ಹಾಗಾಗಿ ಇದು ನನಗೆ ಭಾಳ ಪ್ರಮುಖವಾದಂಥ ಒಂದು ಇನ್ಫಾರ್ಮೇಷನ್ ಅಂತ ಅನಿಸ್ತು. ಹಾಗಾಗಿ ಸೊ ಅಫಿಷಿಯಲ್ ಕಾಪಿಯಲ್ಲಿ ಇದನ್ನು ಕ್ರಾಪ್ ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ದಯಮಾಡಿ ಹೀಗೆ ವಾಚ್ ಮಾಡ್ತಾ ಇರಿ. ಒಂದೊಂದು ಕಂಟೆಂಟ್ ಯಾವುದು ಮುಖ್ಯ ಅಂತ ಅನ್ಸೋದು ಅವೆಲ್ಲವನ್ನ ಎತ್ಕೊಂಡು ನಿಮಗೆ ಇನ್ಫೋ ಮಾಡ್ತಕ್ಕಂಥ ಪ್ರಯತ್ನ ಅಂತ ನಮ್ಮ ವಾಹಿನಿ ಕಡೆಯಿಂದ ಅದು ನಿರಂತರವಾಗಿ ಸಾಗ್ತಾ ಇರುತ್ತೆ. ಸೊ ಧನ್ಯವಾದ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ಭೇಟಿ ಆಗ್ತೀನಿ. Thank you so much.